Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಪಘಾತಕ್ಕೀಡಾಗಿ ದೊಡ್ಡ ಕಂದಕಕ್ಕೆ ಬಿದ್ದ ಪರಿಣಾಮ ಮೂರು ಜನ ಕರ್ನಾಟಕದ ಯೋಧರೇ ಅದರೊಳಗಡೆ ತೀರೋಗಿರೋದು. ಇದೊಂದು ದುರದೃಷ್ಟಕರವಾದಂಥ ಒಂದು ಘಟನೆ. ಒಟ್ಟು ಐದು ಜನ, ಅದರಲ್ಲಿ ಮೂರು ಜನ ಕರ್ನಾಟಕದ. ನಾವು ಹೀಗೆ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಕರ್ನಾಟಕದಿಂದ ಸೈನ್ಯಕ್ಕೆ ಎಷ್ಟು ಜನ ಹೋಗಿರುವಂಥದ್ದು, ಕೊಡುಗೆ ಕೊಟ್ಟಿರುವಂಥದ್ದು, ಎಷ್ಟು ಥರದ ಸಂಗತಿಗಳಿದೆ ಅನ್ನೋದನ್ನ ನೆನಪು ಮಾಡ್ಕೊಳ್ತಾ ಇದ್ದೇನೆ. ಬೇರೆ ರಾಜ್ಯಗಳದ್ದು ಪರಿಸ್ಥಿತಿ ಏನೇ ಇರ್ಬೋದು, ಆದರೆ ಕರ್ನಾಟಕದಿಂದ ಸೈನ್ಯಕ್ಕೆ ಹೋದಂಥವರು ಸಂಖ್ಯೆ ಅಗಾಧವಾಗಿದೆ ಅನ್ನೋಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಆ ಒಂದು ದುರ್ಮರಣಕ್ಕೆ ತುತ್ತಾಗಿರುವಂಥ ನಮ್ಮ ಯೋಧರಿಗೆ, ಅವರು ಮೂರು ಜನ ಯೋಧರಿಗೆ ನಾವು ಶತಶತ ನಮನಗಳನ್ನು ಸಮರ್ಪಣೆ ಮಾಡ್ತೇನೆ. ಅವರ ಕುಟುಂಬಗಳು ಕೂಡ ಧೈರ್ಯವನ್ನು ತಂದುಕೊಂಡು ಮುಂದೆ ಆಗ್ಬೇಕಾಗಿರುವಂಥ ಮನೆಗೆ, ಕುಟುಂಬ ಇನ್ನೊಂದಷ್ಟು ಸಂಗತಿಗಳನ್ನು, ಬೆಳವಣಿಗೆಗೆ ಬೇಕಾಗಿರುವಂಥ ಎಲ್ಲ ಸಂಗತಿಗಳನ್ನ ಜೋಡಿಸ್ಕೊಳ್ಳಿಕ್ಕೆ ಭಗವಂತ ಶಕ್ತಿ ಕೊಡ್ಲಿ ಅಂತೇಳಿ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ.